ಶಾಲೆ ಶಾಲೆಯಾದೀತು ಹೇಗೆ? ಮಕ್ಕಳಿಲ್ಲದ ಮೇಲೆ ಗಂಟೆಯು ಸಮಯ ಎಳೀತು ಹೇಗೆ? ಮಕ್ಕಳಿಲ್ಲದ ಮೇಲೆ ಗುರುವಿಗೆ ಬೆಲೆ ಬಂದೀತು ಹೇಗೆ? ಮಕ್ಕಳಿಲ್ಲದ ಮೇಲೆ ಮೈದಾನ ಕಲರವ ಸೃಷ್ಟಿಸಿತು ಹೇಗೆ? ಇವೆಲ್ಲ ಸೇರಿದ ದೇವರಿಲ್ಲದ ದೇವಸ್ಥಾನವಿದ್ದಂತೆ. ಮಾತಿಗೆ ಮೊದಲು ಶ್ರೀ ಸಂಗಮನಾಥನನ್ನ ಎನ್ನ ಹೃದಯದ ಮಂದಿರದಲ್ಲಿ ನೆನೆಯುತ್ತಾ, ವೇದಿಕೆ ಮೇಲೆ ಆಸೀನರಾಗಿರುವ ಗೌರವಾನ್ವಿತ ಅತಿಥಿಗಳಿಗೆ ನಮಸ್ಕರಿಸುತ್ತಾ, ಇಂದಿನ ದಿನ ಏಳನೇ ತರಗತಿ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಹಾಗೂ ಆ, ವಾರ್ಷಿಕ ಸ್ನೇಹ ಸಮ್ಮೇಳನ ಎರಡು ರೀತಿಯ ಅನುಭವಗಳನ್ನ ನಮ್ಮ ಮುಂದೆ ತಂದಿಡುತ್ತದೆ. ಒಂದು ಯುಗಾದಿ ಹಬ್ಬದ ಬೇವು ಬೆಲ್ಲ ಇದ್ದಂತೆ. ಒಂದು ಕಡೆ ಸಂತೋಷ, ಮತ್ತೊಂದು ಕಡೆ ದುಃಖ. ಸಂತೋಷ ಏನಪ್ಪಾ ಅಂದ್ರೆ, ನಮ್ಮ ವಿದ್ಯಾರ್ಥಿಗಳು ಶಾಲೆಗೆ ಬರ್ಬೇಕಾದ್ರೆ ಬಹಳ ಚಿಕ್ಕ ಮಕ್ಕಳಿದ್ರು, ಪುಟ್ಟ ಪುಟ್ಟ ಹೆಜ್ಜೆ ಇಟ್ಕೊಂತ ಶಾಲೆಗೆ ಬಂದ ಸಸ್ಯಗಳಿದ್ದಂಗ. ಈಗ ಬೆಳೆದು ಆಲದ ಮರದಂತೆ ವಿಶಾಲವಾಗಿ ಬೆಳೆದಿದ್ದೀರಿ. ಈಗ ಮುಂದಿನ ಹಂತ ನೀವು ಪ್ರಾಥಮಿಕ ಹಂತವನ್ನ ಯಶಸ್ವಿಯಾಗಿ ಪೂರೈಸಿದ್ದೀರಿ. ಇನ್ನು ಮಾಧ್ಯಮಿಕ ಹಂತದ ಕಡೆ ನಡೆದಿದೆ. ಅದು ಬಹಳಷ್ಟು ಸಂತೋಷ ವಿಚಾರ, ಬಹಳ ಖುಷಿನ ಆಗತ್ತೆ. ಎರಡನೇ ದುಃಖದ ವಿಷಯ ಏನಪ್ಪಾ ಅಂದ್ರೆ, ಬರೀ ನಮ್ಮ ಮನೆಗೆ ಯಾರಾದ್ರೂ ಸಂಬಂಧಿಕರು ಬಂದು ಹೋದ್ರ ಒಂದೇ ಒಂದು ತಾಸು ಇರ್ತಾರ ಅವರು. ಅವ್ರು ಬಿಟ್ಟು ಹೋದ ತಕ್ಷಣ ಮನೆಯೆಲ್ಲ ಖಾಲಿ ಖಾಲಿ ಆಗ್ಬಿಡುತ್ತೆ, ಮನೆಯೊಳಗೇನೋ ಒಂದು ಕಳವಳ ಆಗುತ್ತೆ. ಅಂಥದ್ರೊಳಗ ನೀವು ಏಳು ವರ್ಷ ನಮ್ಮಲ್ಲಿರಿ, ನಮ್ಮ ಶಾಲೆಯೊಳಗ ಏನೆಲ್ಲ ಅನುಭವಗಳನ್ನ ನೀವು ಪಡ್ಕೊಂಡ್ರಿ. ಆ, ತುಂಟತನ ಮಾಡಿರಿ, ತರಲೆ ಮಾಡಿರಿ, ಜಗಳ ಮಾಡಿರಿ, ಕಿತ್ತಾಟ ಮಾಡಿರಿ, ನಕ್ಕೀರಿ, ಆಟ ಆಡಿರಿ, ಗೆಳೆಯರ ಗುಂಪು ಮಾಡಿರಿ, ಮನರಂಜನೆ ಮಾಡಿರಿ, ಹಂಗೆ ತಪ್ಪಿಗೆ ಶಿಕ್ಷಣ ಪಡ್ಕೊಂಡಿರಿ, ಬಹುಮಾನ ಪಡ್ಕೊಂಡ್ರಿ, ಸನ್ಮಾನ ಪುರಸ್ಕಾರ ಎಲ್ಲ ಪಡ್ಕೊಂಡ್ರಿ. ನೀವೇ ಧನ್ಯರು. ಯಾಕಂದ್ರೆ ಈ ವರ್ಷ ಬಹಳಷ್ಟು ಕಾರ್ಯಕ್ರಮಗಳು ನಮ್ಮ ಶಾಲೆಯೊಳಗೆ ನಾವು ಹಮ್ಮಿಕೊಂಡಿದ್ವಿ. ಎಲ್ಲ ಕಾರ್ಯಕ್ರಮಗಳು ಯಶಸ್ವಿ, ಅತ್ಯಂತ ಯಶಸ್ವಿ. ಎಲ್ಲ ಶಾಲೆ ಶಿಕ್ಷಕರು, ಎಲ್ಲ ಶಾಲೆಯವರು ಕೂಡ ನಮ್ಮ ಶಾಲೆ ಕಡೆ ತಿರುಗಿ ನೋಡಂಗಾಯ್ತು. ಇನ್ನ ಸರ್, ಒಂದು ವಿದ್ಯಾರ್ಥಿಗಳು ನಮ್ಮ ಸಾಧನೆ ಸ್ವಲ್ಪ ಎರಡು ನಿಮಿಷ ಮುಗಿಸ್ಬಿಡ್ತೀನಿ ಸರ್. ಆ, ಇವತ್ತು ಭಾರತ ಕ್ರಿಕೆಟ್ ತಂಡ ಚಾಂಪಿಯನ್ ಟ್ರೋಫಿಯಲ್ಲಿ ಫೈನಲ್ ತಲುಪಿದೆ, ತಮಗೆಲ್ಲ ತಿಳಿದಿರೋ ವಿಚಾರ. ನಮ್ಮ ಸಂಗಮೇಶ್ವರ ಶಾಲೆ ಹೆಂಗೈತಪ್ಪ ಅಂದ್ರೆ ಒಂಥರ ಟೀಮ್ ಇಂಡಿಯಾ ಇದ್ದಂಗೆ. ಕ್ರಿಕೆಟ್ ಒಳಗೆ ಟೀಮ್ ಇಂಡಿಯಾ ಅಂದ್ರೆ ಎಲ್ಲ ತಂಡಗಳ ಎದುರಾಳಿಗಳು ಎದುರ್ತಾರ, ಅಷ್ಟೇ ಗೌರವ ಪಡ್ತಾರೆ, ಅಷ್ಟು ಸ್ಟ್ರಾಂಗ್ ಕ್ರಿಕೆಟ್ ಒಳಗೆ ನಮ್ಮ ಟೀಮ್ ಇಂಡಿಯಾ. ಅದೇ ರೀತಿ ಕ್ರೀಡೆ ಒಳಗಾಗಿರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗಿರ್ಬೋದು, ಯಾವುದೇ ರಂಗದಲ್ಲಿ ಆಗಿದ್ರು ಕೂಡ ನಮ್ಮ ಸಂಗಮೇಶ್ವರ ಶಾಲೆ ಅಂದ ತಕ್ಷಣ ಎದುರಾಳಿಗಳಿಗೆ ನಡುಕ ಬಂದ್ಬಿಡುತ್ತೆ ಸರ್. ಕ್ರೀಡೆ ಒಳಗ ನಮ್ಮ ಶಾಲೆ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ರು. ಮೆಡಲ್ಗಳು ಐದು ಪಾರಿತೋಷಕದೊಂದಿಗೆ ಪ್ರಥಮ ಸ್ಥಾನವನ್ನ ಪಂಚಾಯತಿ ಮಟ್ಟದ ಕ್ರೀಡಾಕೂಟಗಳಲ್ಲಿ ಪಡೆಯಿತು.
ರೀತಿಯಾಗಿ ಇನ್ನ ಸಾಂಸ್ಕೃತಿಕ ಕಾರ್ಯಕ್ರಮ ತಾಲೂಕು ಆಡಳಿತ ವತಿಯಿಂದ ಪ್ರತಿ ವರ್ಷ ಆಗಸ್ಟ್ ಹದಿನೈದು, ಜನವರಿ ಇಪ್ಪತ್ತಾರರಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸ್ತಾರೆ. ಅಲ್ಲಿ ಇಪ್ಪತ್ತಕ್ಕಿಂತ ಅಧಿಕ ಶಾಲೆಗಳು ಅಲ್ಲಿ ಸ್ಪರ್ಧೆ ನಡೆಸ್ತಾರೆ. ಆ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಶಾಲೆಯ ವಿದ್ಯಾರ್ಥಿ ಅಮೋಘವಾದ ಸಾಧನೆ ಸರ್. ಆಗಸ್ಟ್ ಹದಿನೈದರೊಳಗೆ ಪ್ರಥಮ ಬಹುಮಾನ ನಮ್ಮ ಶಾಲೆಗೆ ಸರ್. ಅದೇ ರೀತಿ ಮೊನ್ನೆ ನಡೆದ ಜನವರಿ ಇಪ್ಪತ್ತಾರು ಅಲ್ಲಿ ಕೂಡ ನಮ್ಮ ಶಾಲೆಯ ವಿದ್ಯಾರ್ಥಿಗಳೇ ಪ್ರಥಮ. ಇದು ಒಂಥರ ಅಮೋಘ ಸಾಧನೆ ಅಂದ್ರೆ ತಪ್ಪಾಗಲಾರದು. ಯಾಕಂದ್ರೆ ನೀವು ಮಾಡಿದ ಸಾಧನೆ ನಿಮ್ಮ ಮುಂದಿನ ಅಣ್ಣ ತಮ್ಮಂದಿರಿಗೆ ತಂಗಿಯಂದಿರಿಗೆ ದಾರಿ ದೀಪವಾಗ್ಲಿ, ಪ್ರೇರಣೆ ಆಗ್ಲಿ ಅಂತ ಅವ್ರಿಗೆ ಕೂಡ ಶುಭ ಹಾರೈಸ್ತೀನಿ ಸರ್. ನಮ್ಮ ಶಾಲೆ ಬಗ್ಗೆ ಒಂದು ಸಣ್ಣ ಒಂದು ಕವನ ಹೇಳೋದ್ ಮೂಲಕ ಮೂಲಕ ನಾನು ಮುಗಿಸ್ಬಿಡ್ತೀನಿ ಸರ್. ನಮ್ಮ ಶಾಲೆ ಒಂದು ರಥ ಇದ್ದಂಗೆ, ನಮ್ಮ ಶಾಲೆ ಒಂದು ರಥ ಇದ್ದಂಗ, ಶಿಕ್ಷಕರೆಲ್ಲ ಆ ರಥದ ಕುದುರೆಗಳಿದ್ದಂಗ. ನಮ್ಮೆಲ್ಲ ಶಿಕ್ಷಕರು ಆ ರಥದ ಕುದುರೆಗಳಿದ್ದಂಗ. ಆ ರಥಕ್ಕೆ ಚಕ್ರ ಬೇಕಲ್ಲ, ಒಂದು ಚಕ್ರ ಶಿಸ್ತು, ಇನ್ನೊಂದು ಚಕ್ರ ಶಿಕ್ಷಣ. ಶಿಸ್ತಿನ ಜೊತೆಗೆ ಶಿಕ್ಷಣ ನಮ್ಮ ಸಂಗಟ ಹೋಗ್ತಾ ಇರುತ್ತೆ. ರಥ ಆಯಿತು, ಚಕ್ರಗಳು ಬಂದು ಕುದುರೆಗಳು ರೆಡಿ ಆಗ್ಯಾವ. ಇನ್ನ ಆ ರಥ ಓಡ್ಸಕ್ಕೆ ಒಬ್ಬ ಸಾರಥಿ ಬೇಕಲ್ಲ, ಆ ಸಾರಥಿನೇ ನಮ್ಮ ಸಂಗಮ್ನವರು, ನಮ್ಮ ಮ್ಯಾನೇಜ್ಮೆಂಟ್ ಅವರೆಲ್ಲ ನಮ್ಮ ಸಾರಥಿ ಇದ್ದಂಗೆ. ಅವ್ರು ನಡೆಸ್ಬೇಕು ನಮ್ಮನ್ನ, ಅವ್ರು ನಡೆಸಿದಾಗ ನಾವು ಸರಿಯಾಗಿ ದಾರಿ ಹಿಡ್ಕೊಂಡು ಹೋಗ್ತೀವಿ. ಆಯ್ತು, ಈಗ ಮ್ಯಾನೇಜ್ಮೆಂಟ್ ಅವ್ರು ಸಾರಥಿ ಆದ್ರು, ಶಿಕ್ಷಕರೆಲ್ಲ ಕುದುರೆಗಳಾದ್ರು, ಚಕ್ರಗಳ ಶಿಕ್ಷಣ ಮತ್ತು ಶಿಸ್ತಾಯಿತು. ಇನ್ನ ಅದು ಪ್ರಯಾಣಿಕರು ಬೇಕಲ್ಲ, ಆ ಪ್ರಯಾಣಿಕರು ಯಾರು ತಿಳ್ಕೊಂಡ್ರಿ? ನೀವೇ ಮುದ್ದು ವಿದ್ಯಾರ್ಥಿಗಳು. ಈಗ ಒಂದು ದುಃಖ ಸಂಗತಿ ಏನಪ್ಪ ಅಂದ್ರೆ, ಆ ಪ್ರಯಾಣದೊಳಗ ಏಳನೇ ತರಗತಿ ವಿದ್ಯಾರ್ಥಿಗಳ ಪ್ರಯಾಣ ಇಲ್ಲಿಗೆ ಮುಗಿಯಿತು. ಅದರಿಂದ ನಮ್ಗೆ ಬಹಳಷ್ಟು ನೋವು. ಎಷ್ಟು ಚಂದ ಎಲ್ಲಾ ಶಿಕ್ಷಕರ ಜೊತೆ ಒಡನಾಟ ಇಟ್ಕೊಂಡಿದ್ರಿ. ಆ, ಪ್ರತಿಯೊಬ್ಬ ಶಿಕ್ಷಕರಂದ್ರ ಅಷ್ಟು ಪ್ರಾಣ ನಮ್ಮ ಏಳನೇ ತರಗತಿ ವಿದ್ಯಾರ್ಥಿಗಳಿಗೆ. ಹಿಂಗಾಗಿ ಇಂಥ ಮುದ್ದು ವಿದ್ಯಾರ್ಥಿಗಳನ್ನ ನಾವು ಮ್, ನಮ್ಮಿಂದ ಅಗಲುತ್ತಿದ್ದಾರಲ್ಲ ಅನ್ನೋದು ಆ, ಒಂದ್ ಸ್ವಲ್ಪ ನೋವು ಇದೆ. ಆದರೂ ಕೂಡ ಅವರ ಜೀವನ ಮುಂದಿನ ದಿನಮಾನಗಳು ಉತ್ತಮ ಶಿಕ್ ಉನ್ನತ ಶಿಕ್ಷಣಕ್ಕೆ ಹೋಗ್ತಿದ್ದೀರಿ. ನಿಮ್ಮ ಬದುಕು ಉಜ್ವಲ ಭವಿಷ್ಯ ಆಗಲಿ. ನೀವು ನಮ್ಮ ಶಾಲೆಗೆ ಕೀರ್ತಿ ತರಲಿ, ಅದೇ ರೀತಿ ನಿಮ್ಮ ತಂದೆ ತಾಯಿಗೂ ಕೂಡ ಗೌರವ ತರಲಿ. ಇಷ್ಟೇ ಹೇಳ್ತಾ ನನಗೂ ಮಾತಾಡಕ್ ಆಗ್ತಾ ಇಲ್ಲ, ಆಕ್ಚುಲಿ ನನಗೂ ಮಾತಾಡಕ್ ಆಗ್ತಾ ಇಲ್ಲ. ಯಾಕಂದ್ರೆ ಅಂತ ಒಡನಾಟ ನಮ್ಮ ಮುದ್ದು ವಿದ್ಯಾರ್ಥಿಗಳ ಜೊತೆಗೆ ನಂದು ವೈಯಕ್ತಿಕವಾಗಿ ಇತ್ತು ಸರ್. ಇರಲಿ. ಮತ್ತೆ ನಮ್ಮ ಮುದ್ದು ವಿದ್ಯಾರ್ಥಿಗಳು ಸರ್, ಔಜಾ ಕಂಪನಿದು ಒಂದು ಸೌಂಡ್ ಬಾಕ್ಸ್ ಮತ್ತು ಒಂದು ಸ್ಟ್ಯಾಂಡ್ ಕೊಡಿಸಿ ಸರ್. ಅದಕ್ಕೆ ಸುಮಾರು ಹದಿನಾರು ಸಾವಿರ ರೂಪಾಯಿ ಖರ್ಚು ಸರ್. ಇಂತಹ ಕೊಡುಗೆಯನ್ನ ಕೊಟ್ಟ ನಿಮಗೆ ನನ್ನ ಕಡೆಯಿಂದ ನಮ್ಮ ಶಾಲೆ ವತಿಯಿಂದ ತುಂಬ ಹೃದಯದ ಅಭಿನಂದನೆ ಸಲ್ಲಿಸುತ್ತಾ ಇಲ್ಲಿಗೆ ನನ್ನ ಎರಡು ಮಾತು ಮುಗಿಸ್ತೇನೆ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ.